Hello friends, welcome to Rishu Kitchen. ಈಗ ನಾನು ಪೇಪರ್ ಅವಲಕ್ಕಿ ಯೂಸ್ ಮಾಡ್ಕೊಂಡು ಮಿಕ್ಸರ್ ಮಾಡ್ತಾಯಿದ್ದೀನಿ. ಅಂದರೆ ಇದಕ್ಕೆ ಚಿವ್ಡ ಅಂತಲೂ ಹೇಳ್ತಾರೆ. ಒಂದು ವಾರ ಇಡ್ಬೋದು ನಾವು, ಇದೇನಾಗಲ್ಲ. ಏರ್ ಕಂಟೈನರಲ್ಲಿ ಇಡಬೇಕು. ಈಗ ಇದಕ್ಕೆ ಬೇಕಾಗಿರೋದು ಪೇಪರ್ ಅವಲಕ್ಕಿ ಒಂದು ಬೌಲ್, ಒಂದು ಅರ್ಧ ಕೆಜಿ ಇದೆ ಅದು. ಆಮೇಲೆ ಇಂಗು, ಅರ್ಶಿನ ಪುಡಿ, ಕಾಯಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಒಂದು ಕಾಲು ಕಪ್ಪಷ್ಟು ಕಡಲೆಪಪ್ಪು, ಕಾಲು ಕಪ್ಪಷ್ಟು ಕಡಲೆಕಾಯಿ ಬೀಜ, ಹಸಿಮೆಣ್ಸಿನ್ಕಾಯಿ ಒಂದು 4, ಆಮೇಲೆ ಕರಿಬೇವು, 2 ಕೆಂಪು ಮೆಣಸು ಮತ್ತು ಬೆಳ್ಳುಳ್ಳಿನ ಜಜ್ಜಿ ಇಟ್ಕೊಂಡಿದ್ದೀನಿ. ಈಗ ನೋಡಿ, ಈಗ ಪ್ಯಾನ್ ಬಿಸಿಯಾಗಿದೆ. ಅದಕ್ಕೆ ಒಂದು 4 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊಳ್ಬೇಕು. ಇದು ಬಿಸಿ ಆಗ್ತಾ ಇದ್ದಂಗೆ ಈಗ ಇದಕ್ಕೆ ಬೆಳ್ಳುಳ್ಳಿ ಮತ್ತು ಕೆಂಪು ಮೆಣಸನ್ನ ಹಾಕ್ಕೊಳ್ಬೇಕು. ಬೆಳ್ಳುಳ್ಳಿ ಜಜ್ಜಿರೋದು ಹಾಕ್ಕೊಳ್ತಾ ಇದ್ದೀನಿ ಇದಕ್ಕೆ. ಈಗ ಕೊಬ್ಬರಿನ ಕಟ್ ಮಾಡ್ಕೊಂಡಿರೋದು ಮತ್ತು ಕಡಲೆಪಪ್ಪು, ಕಡಲೆಕಾಯಿ ಬೀಜನ ಹಾಕ್ಕೊಂಡು ಚೆನ್ನಾಗಿ ಅದು ಕೆಂಪಗಾಗೋ ತನಕ ಹುರಿಬೇಕು. ಈಗ ಇದು ಕೆಂಪಾಗಿದೆ. ಈಗ ಇದಕ್ಕೆ ಕರಿಬೇವು, ಹಸಿಮೆಣಸಿನ್ಕಾಯಿನ ಹಾಕೊಳ್ಳೋಣ. ಕರಿಬೇವು, ಹಸಿಮೆಣಸಿನ್ಕಾಯಿ ಅದೊಂದು ಸ್ವಲ್ಪ ಬೇಯಬೇಕು. ಎಣ್ಣೆಗೆ ಹಾಕಿದ ತಕ್ಷಣ ಅದು ಬೆಂದಾಗ ಅದು ಹಸಿಮೆಣಸಿನ್ಕಾಯ್ದು ಸ್ಮೆಲ್ಲೇ ತುಂಬ ಚೆನ್ನಾಗಿ ಬರುತ್ತೆ. ಈಗ ಇದಕ್ಕೆ ಅರ್ಶಿನ ಮತ್ತು ಇಂಗನ್ನ ಹಾಕ್ಕೊಳ್ತಾ ಇದ್ದೀನಿ. ಇಂಗು ಹಾಕಿದ ತಕ್ಷಣ ನಾವು ಪೇಪರ್ ಅವಲಕ್ಕಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಪೇಪರ್ ಅವಲಕ್ಕಿ ಅದು ಕ್ರಿಸ್ಪಿನೆಸ್ ಆಗೋ ತನಕ ಅದನ್ನು ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ಇದಕ್ಕೆ ನಾನು 1 ಸ್ಪೂನಷ್ಟು ನಾನು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇದು ಮಿಕ್ಸರು ಚಳಿಗಾಲಕ್ಕೆ ಈಗ ಮಾಡಿಟ್ಟರೆ ಏರ್ ಟೈಟ್ ಕಂಟೈನರಲ್ಲಿ ಹಾಕಿಡಬೇಕು. ಇದು ಸಾಯಂಕಾಲ ಟೀಗೆ ಇದು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಒಂದ್ಸತಿ ಟ್ರೈ ಮಾಡಿ. ಈಗ ಇದು ಹೇಗೆ ಬರುತ್ತೆ ಅಂತೇಳಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈಗ ಒಂದು ನಾನು ಅರ್ಧ ಸ್ಪೂನಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆ ಹಾಕ್ಕೊಂಡು ನೋಡಿ, ಈ ಥರ ಅದು ಮುಟ್ಟಿದ ತಕ್ಷಣ ಅದು ಕಟ್ಟಾಗತ್ತೆ. ಈಗ ಇದು ಚೆನ್ನಾಗಿ ಕ್ರಿಸ್ಪಿ ಆಗಿದೆ ಅಂತ ನಾನೀಗ ತೋರಿಸ್ತಾ ಇದ್ದೀನಲ್ಲ, ಆ ಥರ ಆಗಬೇಕು. ಅದು ಪೇಪರ್ ಅವಲಕ್ಕಿ ಚೆನ್ನಾಗಿ ಕ್ರಿಸ್ಪಿ ಆದರೆ ಆ ಥರ ಆಗುತ್ತೆ, ನಿಮ್ಗೆ ಅದು ಗೊತ್ತಾಗ್ಬಿಡುತ್ತೆ ನಿಮಗೆ. ಇದು ಹೇಗೆ ಬರುತ್ತೆ ಅಂತ ನೀವು ಒಂದು ಸತಿ ಮಾಡಿ. ತುಂಬ ಈಸಿ ಇದೆ. ಯಾರಾದರೂ ಗೆಸ್ಟ್ ಬಂದಿದ ತಕ್ಷಣ 10 ನಿಮಿಷದಲ್ಲಿ ಇದು ನೀವು ರೆಡಿ ಮಾಡ್ಕೊಂಬಿಡ್ಬೋದು. ಮನೇಲಿ ಎಲ್ಲ ಐಟಮ್ಸೇ ಇರೋ ಅಂಥ ಐಟಮ್ಸಲ್ಲಿ ನಾನು ಮಾಡ್ತಾ ಇರೋದು. ಇದು ನೋಡಿ, ಇದು ರೆಡಿ ಟು ಸರ್ವ್. ಹೇಗೆ ಬರುತ್ತೆ ಅಂತ ಹೇಳಿ ಫ್ರೆಂಡ್ಸ್. Thank you. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.